Hello everyone, welcome back to my YouTube channel. YouTube channel mini vlog ಅಂತಲೇ ಹೇಳ್ಬೋದು. ಇವತ್ತು ಮಿನಿ ವ್ಲಾಗ್ ಅಂತ ತೆಗೆದುಕೊಂಡು ಬಂದಿದ್ದೀನಿ. ಏನಪ್ಪ ಅಂತಂದ್ರೆ, ನನ್ನ ತಂಗಿಯ ಮಗಳದ್ದು ಹುಟ್ಟಿದ ಹಬ್ಬವನ್ನು ಆಚರಿಸುವ ಮೂಲಕ ಒಂದು ಮಿನಿ ವ್ಲಾಗನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ, ಇಷ್ಟ ಆಗ್ತದ, ಕೊನೆಯವರೆಗೂ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್, mini vlog start ಮಾಡ್ತಾ ಇದ್ದೀನಿ. ಬನ್ನಿ, ಏನೆಲ್ಲ ಸೆಲೆಬ್ರೇಷನ್, ಹೇಗೆಲ್ಲ ಸೆಲೆಬ್ರೇಷನ್ ಮಾಡಿದ್ರು ಅಂತಂದು ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ಏನಿಲ್ಲ, ಫಸ್ಟಿಗೆ ನಾವೇನು ಮಾಡಿದೀವಿ, ಮನೆಯಿಂದ ಹೋಗಬೇಕಾದ್ರೆ ಲೇಟಾಗಿತ್ತು. ಅದಕ್ಕೆ ಪೂರ್ತಿನೇ ಇಲ್ಲಿಂದೇ ಮನೆ ಕಡೆಯಿಂದನೇ ಆಟೋ ಮುಗಿಸ್ಕೊಂಡು ಹೋದ್ವಿ. ಹೋದ್ಮೇಲೆ ಅವರೆಲ್ಲ ರೆಡಿ ಮಾಡಿ ಇಟ್ಟಿದ್ರು. ನಾನು ಮೊದಲೇ ಕಾಲ್ ಮಾಡಿ ಹೇಳಿದೆ ನಮ್ಮ ತಂಗಿಗೆ, ನಾವು ಬಂದ ತಕ್ಷಣ ಹಾಗೆ ಕೇಕ್ ಕಟ್ ಮಾಡು, ವಾಪಸ್ ಬರ್ತೀವಿ, ನೀವೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ನಾವು ಊಟದ ಬಗ್ಗೆ ಅದು ಅಂತಂದು ತಲೆ ಕೆಡಿಸ್ಕೋಬೇಡಿ ಅಂತಂದ್ರೇನು ಊಟದ ಬಗ್ಗೆ ಅವರು ಅಡುಗೆ ಮಾಡ್ತೀವಿ ಅದು ಇದು ಅಂತಂದರು. ಆದರೂ ನಾವು ಬೇಡ ಬೇಡ ಅಂತಂದ್ರೂ ಹೋಗುವವರೆಗೂ ಎಲ್ಲ ಸ್ಟಾರ್ಟ್ ಮಾಡಿದ್ರು ಅವರು. ಇದು ಮಾಡೋದು, ಡೆಕೋರೇಷನ್ ಮಾಡೋದಾಯಿತು, ಅಡುಗೆನೂ ಮಾಡೋದಾಯಿತು, ಸ್ಟಾರ್ಟ್ ಮಾಡಿದರು. ಅದಕ್ಕಂತಂದೆ ಎಲ್ಲರೂ ಏನು ಮಾಡಿದೀವಿ, ಇಷ್ಟೊತ್ತು ಇದ್ದೀವಲ್ಲ ಅಂತ ಅಂದ್ಕೊಂಡು ಎಲ್ಲನೇ ಊಟ ಅದು ಮುಗಿಸ್ಕೊಂಡು ಬರ್ಬೇಕಂತಂದು. ನೋಡ್ರಿ, ಈಗ ಎಲ್ಲ ಸೆಲೆಬ್ರೇಷನ್ ಅಂದ್ರೇನು ಟೈಮ್ ಆಯಿತು, ಕೇಕ್ ಕಟ್ ಮಾಡೋ ಟೈಮ್. ಅವಾಗ <laughs> ಬರೀ ಚೆರ್ರಿ ತಿನ್ಬೇಕಂತಂದು ಹುಡ್ಕಾಡ್ತಾ ಇದ್ದಳು ನೋಡ್ರಿ, ನೋಡ್ಬೋದು ನೀವು ಎಷ್ಟು ಚಲೋ <laughs> ಅವ್ರ ಅತ್ತೆಮ್ಮ ತಂದದ್ದು ಡ್ರೆಸ್ ಅಂತ. ಫಸ್ಟ್ ಸ್ಯಾಲರಿ, ಫಸ್ಟ್ ಏನಂತಂದ್ರೆ ಅವರು ಈಗ ತಾನೇ ಕೆಲ್ಸಕ್ಕೆ ಹೋಗೋದ್ರಿಂದ ನೋಡು ನಮ್ಮ ಅತ್ತೆಮ್ಮ ತಂದು ಡ್ರೆಸ್ ಅಂತಂದು ಹೇಳ್ತಾ ಇದ್ದಳು. ಹಂಗಂತಂದು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಳು ಕೂಡ. ಚಂದ ಅನ್ನಿಸ್ತು. ಎಲ್ಲ ಸೆಲೆಬ್ರೇಷನ್ ಅದು ಮುಗೀತು. ಮುಗಿಸ್ಕೊಂಡು ಇನ್ನೇನು ಊಟ ಮಾಡ್ಬೇಕಂತಂದು ರೆಡಿ ಆಗ್ತಾ ಇದ್ದೀವಿ ಎಲ್ಲರೂ. ಬನ್ನಿ, ನೀವು ಬನ್ನಿ, ನಾವು ಬನ್ನಿ, ಬನ್ನಿ ಬನ್ನಿ ಅನ್ಕೊತ ಪೂರ್ತಿ ಟೈಮ್ 9 ಓ ಕ್ಲಾಕ್ ಏನೋ ಆಗಿತ್ತು. ನಾನು ಫಾಸ್ಟ್ ಮಾಡಿದ್ದೀನಿ ಅಂತಂದು ಅಲ್ಲಿವರೆಗೂ ಆಯಿತು. ಈ ಒಂದು ಮಿನಿ ವ್ಲಾಗನ್ನು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ please subscribe to my channel Ambika Vlogs and share family, friends, relatives ಎಲ್ರಿಗೂ ಪ್ಲೀಸ್ ಶೇರ್ ಮಾಡಿ. ಇನ್ನಷ್ಟು ಸಪೋರ್ಟ್ ಬೇಕು ನಿಮ್ಮದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇನ್ನೊಂದು ಹೊಸ ವಿಡಿಯೋ, ಅಂದರೆ ಹೊಸ ವಿಡಿಯೋ ಮೀನ್ಸ್ mini vlog ಹಾಕುವಂಥ ಟ್ರೈ ಮಾಡ್ತೀನಿ. ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತಂದು ಒಂದು ಕಮೆಂಟ್ ಮೂಲಕ ತಿಳಿ.